ಬಣ ರಾಜಕೀಯಗಳು ಎಲ್ಲ ಪಾರ್ಟಿನಲ್ಲೂ ಇದಾವೆ ಆದ್ದರಿಂದ ರಾಜ್ಯಕ್ಕೂ ಒಳ್ಳೆಯದಲ್ಲ ರಾಜ್ಯದ ಅಭಿವೃದ್ಧಿ ಮೇಲೆ ಬಹಳ ಪರಿಣಾಮ ಬೀರ್ತವೆ ಯಾರಿಗೂ ಒಳ್ಳೆಯದಲ್ಲ ಆದರೆ ಮುಖ್ಯಮಂತ್ರಿಗಳು ಅದೆಲ್ಲ ಗಮನಿಸಿ ಕೂಡ ಅದನ್ನು ಸರಿ ಮಾಡಿದ್ರೇನೆ ಆದಂಗೆ ಅದು ಹೋದಂಗೆ ಹೋಗಿ ಅಂತ ಹೋಗ್ತಾ ಇರ್ತಕ್ಕ ಒಳ್ಳೆ ಬೆಳವಣಿಗೆ ಅಲ್ಲ ಬಿಜೆಪಿ ಬಿಜೆಪಿ ಏನ್ ಹೇಳೋದು ಒಂದು ಅರ್ಥ ಆಗ್ತಾ ಇಲ್ಲ ಒಂಥರ ಸತ್ಯವಂತರ ಪಾರ್ಟಿ ಅದು ಯಾ ಹೇಳಿದಂಗೆಪ್ಪ ಅದು ಸತ್ಯವಂತರ ಪಾರ್ಟಿ ಬಿಜೆಪಿ ಆಮೇಲೆ ನೀವೇ ಲೆಕ್ಕ ಹಾಕೊಳ್ಳಿ ಬಲ್ಲ ಅಲ್ಲಿ ನಾವು ನೀರಾವರಿ ಮಂತ್ರಿ ಇದ್ದಾರೆ ನಮ್ಮ ಜಮೀನುಗಳಿಗೆ ನೀರಿನ ತೊಂದರೆ ಇದೀಗ ಅದಕ್ಕೆ ಸ್ವಲ್ಪ ಕೆಲವೆಲ್ಲ ಕಾಮಗಾರಿಗಳು ಸ್ಯಾಂಕ್ಷನ್ ಮಾಡಿಕೊಡಿ ಅಂತ